ದೀಪಾವಳಿಯ ವಿಶೇಷ ತಿಂಡಿಗಳಲ್ಲಿ ಈ ತಿಂಡಿನೂ ಒಂದು ಬಾದಾಮ್ ಪೂರಿ. ಈ ಬಾದಾಮ್ ಪೂರಿ ಹಿಟ್ಟು ಕಲಿಸ್ಬೇಕಾದ್ರೆ ಫಸ್ಟ್ ತುಪ್ಪ ಹಾಕಿ ಕಲಿಸ್ಬೇಕು, ಹಿಟ್ಟು ಸ್ಮೂತಾಗಿ ಬರುತ್ತೆ. ದೀಪಾವಳಿ ವಿಶೇಷ ತಿಂಡಿ ಆದಂಥ 5 ತಿಂಡಿಗಳಲ್ಲಿ ಇದು ಒಂದು ಮಾಡಿದ್ದೀನಿ. ನಾನು 5 ತಿಂಡಿ ಮಾಡಿದ್ದೀನಿ ಹಬ್ಬಕ್ಕೆ, ಇದು ಒಂದು ತಿಂಡಿ. ಮೊದಲಿಗೆ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡು ಗೋಧಿ ಹಿಟ್ಟು, ಸಾಣಿಸಿರುವ ಗೋಧಿ ಹಿಟ್ಟು ಹಾಕ್ಕೊಂಡು, ನಂತರ ಸ್ವಲ್ಪ ಕಾಯಿಸಿರುವ ತುಪ್ಪ ಸ್ವಲ್ಪ ಬಿಸಿ ಮಾಡಿಕೊಂಡು ಹಾಕ್ಕೋಬೇಕು. ತುಪ್ಪ ಸ್ವಲ್ಪ ಬಿಸಿ ಮಾಡಿ ಹಾಕ್ಕೊಂಡಿದ್ದೀನಿ. ನಂತರ ಚಿಟಿಕೆ ಸೋಡಾ ಪುಡಿ ಹಾಕಿ, ನಂತರ ಫುಡ್ ಕಲರ್ ಇದು ಆಪ್ಷನಲ್, ಹಾಕಿದರೆ ಚೆನ್ನಾಗಂತ ಅಷ್ಟೇ. ಸ್ವಲ್ಪ ಸ್ವಲ್ಪ ಫುಡ್ ಕಲರ್ ಹಾಕ್ಕೊಂಡು ಇದನ್ನೆಲ್ಲ ಮಿಕ್ಸ್ ಮಾಡ್ಕೊತೀನಿ ಫಸ್ಟು. ಆಮೇಲೆ ನೀರು ಹಾಕಿ ಮಿಕ್ಸ್ ಮಾಡಿದ್ರಾಯಿತು. ಫಸ್ಟ್ ಕೈಯಿಂದ ತುಪ್ಪ, ಇದು ಫುಡ್ ಕಲರು, ಅಡುಗೆ ಸೋಡಾ, ಸ್ವಲ್ಪ ಚಿಟಿಕೆ ಉಪ್ಪನ್ನು ಹಾಕಬೇಕು. ನಾನು ಹಾಕಿಲ್ಲ, ಹಾಕ್ತೀನಿ ಇವಾಗ. ಇದೆಲ್ಲ ಹೊಂದ್ಕೊಂಡ ನಂತರ ನೀರು ಹಾಕಿ ಮಿಕ್ಸ್ ಮಾಡಬೇಕು. ನೀರು ಹಾಕಿ ಮಿಕ್ಸ್ ಮಾಡೋದು ಆಯಿತಾ. ನಂತರ ನೀರು ನೋಡ್ಕೊಂಡು ನೋಡ್ಕೊಂಡು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೀರು ಹಾಕಿ ಪೂರಿ ಅಥವಾ ಚಪಾತಿ ಹದಕ್ಕಾದರೆ ಸಾಕಷ್ಟೇ, ಜಾಸ್ತಿ ಏನು ಬೇಡ. ಮಿಕ್ಸಿಂಗ್ ಬೌಲ್ ತೊಗೊಂಡು ಪೂರಿ ಅಥವಾ ಚಪಾತಿ ಹದಕ್ಕೆ ಕಲಿಸ್ಕೊಂಡು ಸ್ವಲ್ಪ ನೀರಿನ ಬೇಕಾಗುತ್ತೆ, ಸ್ವಲ್ಪ ನೀರು ಹಾಕ್ಕೊತೀನಿ. ಹಿಟ್ಟು ರೆಡಿ ಇದೆ. ಒಂದು 30 ನಿಮಿಷ ರೆಸ್ಟ್ ಮಾಡಿದ್ರೆ ಚೆನ್ನಾಗಿ, ಒಂದು 10-20 ನಿಮಿಷ ಆದರೆ ನೆನೆಬೇಕು. ಹಿಟ್ಟು ನೆಂದರೆ ಚೆನ್ನಾಗಿ ಬರುತ್ತೆ. ನೆನೆಸಿರುವ ಹಿಟ್ಟು ತೊಗೊಂಡು ಲಟ್ಟಿಸ್ತೀನಿ ಇವಾಗ. ಲಟ್ಟಿಸಿ ಮತ್ತು ಹಿಂಗೆ ಲಟ್ಟಿಸಿ, ನಿಮಗೆ ಯಾವ ಸೈಜ್ ಬೇಕು ಆ ಸೈಜ್, ದೊಡ್ಡ ಸೈಜ್ ಆದರೆ ದೊಡ್ಡ ಸೈಜು, ಚಿಕ್ಕ ಸೈಜ್ ಆದರೆ ಚಿಕ್ಕ ಸೈಜು, ಯಾವ ಸೈಜಲ್ಲಾದರೂ ಲಟ್ಟಿಸ್ಕೋಬೋದು, ಏನು ತೊಂದರೆ ಇಲ್ಲ. ನಮ್ಮನೇಲಿ ದೊಡ್ಡದು ಬೇಡ ಅಂತಂದರೆ ಚಿಕ್ಕದು ಮಾಡ್ಬೋದು. ಈ ಸ್ವೀಟ್ ಒಂದು 10-15 ದಿವಸ ಇಡ್ಬೋದು, ಏನು ಕೆಡಲ್ಲ, ಯಾಕಂದರೆ ತುಪ್ಪ ಹಾಕಿರ್ತೈತಲ್ಲ, ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ದೊಡ್ಡ ಸೈಜೇ ಮಾಡ್ಕೋಬೋದು. ನಾನು ಇದಕ್ಕೆ ಮುಂಚೆ ಮಾಡಿದ್ದೀನಿ ನೋಡಿ, ಇದು ದೊಡ್ಡ ಸೈಜ್ ಇದೆ, ಇದನ್ನು ಮಾಡಿದ್ದೀನಿ. ಇದು ಚಿಕ್ಕ ಸೈಜ್ ಇದೆ, ಈ ಸೈಜು ಮಾಡಿದ್ದೀನಿ. ಯಾವ ಸೈಜ್ ಆದರೂ ಮಾಡ್ಬೋದು. ಸ್ವಲ್ಪ ಲಟ್ಟಿಸಿ ನಂತರ ಮಡಿಸ್ಕೋಬೇಕು. ಇದರಲ್ಲಿ ಸ್ಟಫಿಂಗ್ ಗಿಫಿಂಗ್ ಏನು ಹಾಕೋ ಅವಶ್ಯಕತೆ ಇಲ್ಲ, ಸ್ಟಫಿಂಗ್ ಗಿಫಿಂಗ್ ಹಾಕೋ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಮತ್ತೆ ಈ ಥರ ಮಾಡಿಸ್ಕೋಬೇಕು. ಸ್ವಲ್ಪ ಇಷ್ಟೇ, ಈ ಎಡ್ಜ್ ಅಂದರೆ ಓಪನ್ ಆಗಬಾರ್ದಂದರೆ ಸ್ವಲ್ಪ ಪ್ರೆಸ್ ಮಾಡಿದರೆ ಸಾಕಷ್ಟೆ. ಈ ಸೈಜನ್ನು ಮಾಡಿದ್ದೀನಿ, ಈ ಸೈಜು ಮಾಡಿದ್ದೀನಿ. ಇವಾಗ ಎಲ್ಲದನ್ನು ಈ ಸೈಜು ಮಾಡಿದ್ದೀನಿ. ಈಗ ಎಲ್ಲದನ್ನು ಡೀಪ್ ಫ್ರೈ ಮಾಡ್ತೀನಿ. ಫಸ್ಟ್ ಎಣ್ಣೆ ಕಾಯಲಿಟ್ಟು, ಎಣ್ಣೆ ಕಾದಿದೆ, ನಾನು ಸ್ವಲ್ಪ ಸಾಂಪಲ್ ನೋಡ್ಕೊಂಡು. ಎಣ್ಣೆ ಕಾದಿದೆ. ಕಾದ ನಂತರ ಒಂದೊಂದೇ ಹಾಕಿ ಸ್ವಲ್ಪ ಬೆನಿಬೇಕು ಒಳಗೆಲ್ಲ, ಯಾಕಂದರೆ ಇದು 4 ಪದರಿದೆ, ಹಾಗಾಗಿ ಸ್ವಲ್ಪ ಒಳಗೆಲ್ಲ ಚೆನ್ನಾಗಿ ನೀಟಾಗಿ ಬೆನೀಲಿ ಅಂತ. ಬಾದಾಮ್ ಪೂರಿ ಎರಡು ಮೈನು ಚೆನ್ನಾಗಿ ಬೆನೀಲಿ ಸ್ವಲ್ಪ, ಯಾಕಂದರೆ 4 ಪದರ ಇರೋದ್ರಿಂದ ಚೆನ್ನಾಗಿ ಬೆನೀಲಿ, ಏನು ಅವಸರ ಇಲ್ಲ. ಎಷ್ಟು ಮಾಡಿದ್ವಿ ಎಷ್ಟನ್ನು ಅದೇ ರೀತಿ ಕರಿಯಬೇಕು. ಚೆನ್ನಾಗಿ ಬೆಂದಿದೆ. ಇದನ್ನು ಇವಾಗ ಸಕ್ಕರೆ ಪಾಕದಲ್ಲಿ ಮಾಡೋಣ. ನೆಕ್ಸ್ಟ್ ಸಕ್ಕರೆ ಪಾಕ ಮಾಡೋಣ. ಎಲ್ಲವನ್ನು ಇದೇ ರೀತಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಚಿಕ್ಕ ಸೈಜು ಮಾಡಿದ್ದೀನಿ, ಅದನ್ನು ಫ್ರೈ ಮಾಡ್ತೀನಿ. ಚಿಕ್ಕ ಸೈಜು ಇದ್ದಾವೆ, ಅದನ್ನು ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಸ್ವಲ್ಪ ಬೆನೀಲಿ, ಎರಡೂ 4 ಪದರ ಇರೋದ್ರಿಂದ ಸ್ವಲ್ಪ ಬೆನಿಬೇಕಾಗುತ್ತೆ, ಟೈಮ್ ಹಿಡಿಯುತ್ತೆ. ಇದನ್ನು ಡೀಪ್ ಫ್ರೈ ಮಾಡಿದ ಮೇಲೆ ಶಾಲು ಫ್ರೈ ಮಾಡಬೇಕು. ಸಾರಿ, ಡೀಪ್ ಫ್ರೈ ಮಾಡಿದ ನಂತರ ಸಕ್ಕರೆ ಪಾಕದಲ್ಲಿ ನೆನೆಸ್ಬೇಕು. ಅದು ತೋರಿಸ್ತೇನೆ. ಸಕ್ಕರೆ ಪಾಕ ಎಲ್ಲವನ್ನು ಕರೆದಿದೆ, ಸ್ವಲ್ಪ ನೀಟಾಗಿ ಬೆನೀಲಿ. 4 ಪದರ ಇರೋದ್ರಿಂದ ಒಳಗೆಲ್ಲ ಬೆನೆಯೋಕ್ಕೆ ಸ್ವಲ್ಪ ಟೈಮ್ ಹಿಡಿದು ನಿಧಾನಾಗಿ ಬೆನೀಲಿ. ಈ ಹದಕ್ಕೆ ಸಕ್ಕರೆ ತೊಗೊಂಡ್ರೆ ಇದರ ಅರ್ಧರಷ್ಟು, ಈ ಗ್ಲಾಸಿನ ಅರ್ಧರಷ್ಟು ನೀರು ಹಾಕೋಬೇಕು ಪಾಕಕ್ಕೆ. ಹಾಕಿದ್ದೀನಿ. ಸ್ವಲ್ಪ ನೀರು ಹಾಕಿ ಪಾಕ ರೆಡಿ ಮಾಡ್ಕೊಳ್ಳೋಣ, ಸಾಕಷ್ಟೆ. ಪಾಕ ರೆಡಿ ಆಗ್ತಾಯಿದೆ. ಜಾಸ್ತಿ ಏನು ಬೇಡ, ಇದು ಗುಲಾಬ್ ಜಾಮೂನ್ ಹದಕ್ಕೆ ಬಂದರೆ ಸಾಕಷ್ಟೆ. ತೀರಾ ಒಂದೆಳೆ ಪಾಕ ಎರಡೆಳೆ ಪಾಕ ಏನಿಲ್ಲ, ಸಕ್ಕರೆ ಕರಗಿದ್ರೆ ಗುಲಾಬ್ ಜಾಮೂನ್ ಹದಕ್ಕೆ ಬಂದರೆ ಸಾಕಷ್ಟೆ. 1-2 ಏಲಕ್ಕಿ ಕುಟ್ಟಾನೆಲ್ಲ ಹಾಕಿ ಕುಟ್ಟುತ್ತೀನಿ ಇವಾಗ.
ಏಲಕ್ಕಿ ಎಲ್ಲ ಹಾಕಿ ಸಕ್ಕರೆ ಪಾಕನ ಹಾಕಬೇಕು. ಏಲಕ್ಕಿ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಪಾಕ ತಣ್ಣಗೆ ಹಾಕಬೇಕು. ಪಾಕ ತಣ್ಣಗಾದ್ರೇ ಚೆನ್ನಾಗಿ, ಇಲ್ಲ ಅಂತಂದರೆ ಅದು ಪಾಕ ಹಿಡಿಯಲ್ಲ. ಪಾಕ ತಣ್ಣಗಾದ್ರೇ ಚೆನ್ನಾಗಿ, ಇಲ್ಲಾಂದರೆ ಅದು ಪಾಕ ಎಲ್ಲ ಕುಡಿಯಲ್ಲ. ಹಾಗಾಗಿ ಒಂದು 10 ನಿಮಿಷ ಪಾಕ ರೆಸ್ಟ್ ಮಾಡ್ತೀನಿ, 10-15 ನಿಮಿಷ. ಅದಾದಮೇಲೆ ಅದು ಪೂರಿನ ಪಾಕ ತಣ್ಣಗಾದ ನಂತರ ಪೂರಿಗಳನ್ನ ಅದರಲ್ಲಿ ನೆನೆಸೋಕೆ ಹಾಕಬೇಕು. ಒಂದು 20 ನಿಮಿಷ ನೆಂದರೆ ಸಾಕಷ್ಟೆ, 20 ನಿಮಿಷ. ದೀಪಾವಳಿ ಹಬ್ಬದ ವಿಶೇಷ ಬಾದಾಮಿ ಪೂರಿ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಈ ಹಿಟ್ಟು ಕಲಿಸ್ಬೇಕಾದ್ರೇ, ಈ ಮೈದಾ ಹಿಟ್ಟು ಕಲಿಸ್ಬೇಕಾದ್ರೆ ಫಸ್ಟ್ ತುಪ್ಪ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಹಿಟ್ಟು ತುಂಬ ಟೇಸ್ಟಿಯಾಗಿ ಬರುತ್ತೆ.